ಯಾಕಂದ್ರೆ ಬ್ಯಾಂಗ್ಳೂರ್ದಲ್ಲಿ ಕೂತ್ಕೊಂಡು ವಿಧಾನಸೌಧದಲ್ಲಿ ಇಡೀ ರಾಜ್ಯದ ಚಿಂತನೆಯನ್ನ ಮಾಡುವಂತ ಸಂದರ್ಭದಲ್ಲಿ ಆಯಾ ಭಾಗಕ್ಕೇನೆ ಹೋಗಿ ನಾವು ಈ ರೀತಿ ಸಚಿವ ಸಂಪುಟ ಸಭೆಯನ್ನ ಮಾಡಿ ಆ ಭಾಗಕ್ಕೆ ನಿರೀಕ್ಷೆಯಲ್ಲಿ ಇದ್ದಂಥ ಕೆಲಸಗಳನ್ನ ನಾವು ಮಾಡಿದ್ರೆ ಬಹಳಷ್ಟು ಅನುಕೂಲ ಆಗುತ್ತೆ, ಇನ್ನೂ ಜನರ ಮನೆ ಬಾಗಿಲಿಗೆ ಸರ್ಕಾರ ಹತ್ರವಾಗುತ್ತೆ ಅನ್ನುವಂಥ ಒಂದು ಉದ್ದೇಶದಿಂದ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ಈ ರೀತಿ ಸಭೆಯನ್ನು ಮಾಡ್ತಾ ಇದ್ದಾರೆ.
ಲೋಗೋ ಡೌನ್ ಮಾಡ್ರಪ್ಪ. ಕಾಲು ಸ್ವಲ್ಪ ಡೌನ್ ಮಾಡಿ ಸರ್.
ಈ ಸಭೆಯಿಂದ ಈ ಭಾಗದ ಜನರ ಬಹು ನಿರೀಕ್ಷಿತ ಕೆಲಸಗಳು ಆಗ್ತವೆ ಅನ್ನುವಂಥ ಒಂದು ಭರವಸೆ ನಮಗೆ.
ನಿಮ್ಮ ಭಾಗಕ್ಕೆ ಏನಾದರೂ ಒಂದೊಂದು ಬೇಡಿಕೆ ಇಡ್ತೀರಾ ಮೇಡಮ್? ನಿಮ್ಮ ಭಾಗದಲ್ಲಿ ಮಾಡ್ಬೋದು.
ನಮ್ಮ ಭಾಗಕ್ಕೆ ಖಂಡಿತವಾಗ್ಲೂ ಉತ್ತರ ಕರ್ನಾಟಕ ಭಾಗಕ್ಕೆ ಬಹಳಷ್ಟು ಬೇಡಿಕೆಗಳಿದಾವೆ. ಆ ಭಾಗದಲ್ಲಿ ಪ್ರತಿ ವರ್ಷ ಚಳಿಗಾಲದ ಅಧಿವೇಶನ ಬೆಳಗಾವಿಯಲ್ಲಿ ನಡೆಯೋದ್ರಿಂದ ಅಲ್ಲಿ ಸಾಮಾನ್ಯವಾಗಿ 2-3 ನಮಗೆ ಅಲ್ಲಿ ಕ್ಯಾಬಿನೆಟ್ ಮೀಟಿಂಗ್ಗಳು ಸಿಕ್ಕುತ್ತೆ.
ಸಿಗುತ್ತೆ.
ಸೊ ಮುಂದೆ ನಾವು ಕೂಡ ಹೇಳಿದ್ವಿ, ನಮ್ಮ ಭಾಗಕ್ಕೆ ಈ ರೀತಿ ಕ್ಯಾಬಿನೆಟ್ ಮೀಟಿಂಗ್ ಬೇಕು ಅಂತ ನಾವು ಮಾತನಾಡಿದಾಗ ಮಾನ್ಯ ಮುಖ್ಯಮಂತ್ರಿಗಳು ಮುಂಬರುವಂತ ದಿನದಲ್ಲಿ ಬಿಜಾಪುರಕ್ಕೆ ಮಾಡೋಣ ಅಂತ ಹೇಳಿದ್ದಾರೆ ಕ್ಯಾಬಿನೆಟ್ ಮೀಟಿಂಗ್.
Yeah, take it off.
So ಅಲ್ಲಿ ಕೂಡ ನಮ್ಮ ಭಾಗದಲ್ಲಿ ಏನೇನು ಉಳಿದಿದ್ದಾವೆ, ಪೆಂಡಿಂಗ್ ಇದಾವೆ ಅಂತ ಎಲ್ಲ ಒಂದು ಯೋಜನೆಗಳಿರ್ಬೋದು ಅಥವಾ ಕೆಲಸಗಳಿರ್ಬೋದು, ಆ ಭಾಗದಲ್ಲಿ ಮೀಟಿಂಗ್ ಆದಾಗ ನಾವು ಚರ್ಚೆ.
Yeah. This we can arrange that.
ಯಾಕಂದ್ರೆ ಬ್ಯಾಂಗ್ಳೂರ್ದಲ್ಲಿ ಕೂತ್ಕೊಂಡು ವಿಧಾನಸೌಧದಲ್ಲಿ ಇಡೀ ರಾಜ್ಯದ ಚಿಂತನೆಯನ್ನ ಮಾಡುವಂತ ಸಂದರ್ಭದಲ್ಲಿ ಆಯಾ ಭಾಗಕ್ಕೇನೆ ಹೋಗಿ ನಾವು ಈ ರೀತಿ ಸಚಿವ ಸಂಪುಟ ಸಭೆಯನ್ನ ಮಾಡಿ ಆ ಭಾಗಕ್ಕೆ ನಿರೀಕ್ಷೆಯಲ್ಲಿ ಇದ್ದಂಥ ಕೆಲಸಗಳನ್ನ ನಾವು ಮಾಡಿದ್ರೆ ಬಹಳಷ್ಟು ಅನುಕೂಲ ಆಗುತ್ತೆ, ಇನ್ನೂ ಜನರ ಮನೆ ಬಾಗಿಲಿಗೆ ಸರ್ಕಾರ ಹತ್ರವಾಗುತ್ತೆ ಅನ್ನುವಂಥ ಒಂದು ಉದ್ದೇಶದಿಂದ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ಈ ರೀತಿ ಸಭೆಯನ್ನು ಮಾಡ್ತಾ ಇದ್ದಾರೆ.
Logo down ಮಾಡ್ರಪ್ಪ. ಕಾಲು ಸ್ವಲ್ಪ ಡೌನ್ ಮಾಡಿ ಸರ್.
ಈ ಸಭೆಯಿಂದ ಈ ಭಾಗದ ಜನರ ಬಹು ನಿರೀಕ್ಷಿತ ಕೆಲಸಗಳು ಆಗ್ತವೆ ಅನ್ನುವಂಥ ಒಂದು ಭರವಸೆ ನಮಗೆ.
ನಿಮ್ಮ ಭಾಗಕ್ಕೆ ಏನಾದರೂ ಒಂದೊಂದು ಬೇಡಿಕೆ ಇಡ್ತೀರಾ ಮೇಡಮ್? ನಿಮ್ಮ ಭಾಗದಲ್ಲಿ ಮಾಡ್ಬೋದು.
ನಮ್ಮ ಭಾಗಕ್ಕೆ ಖಂಡಿತವಾಗ್ಲೂ ಉತ್ತರ ಕರ್ನಾಟಕ ಭಾಗಕ್ಕೆ ಬಹಳಷ್ಟು ಬೇಡಿಕೆಗಳಿದಾವೆ. ಆ ಭಾಗದಲ್ಲಿ ಪ್ರತಿ ವರ್ಷ ಚಳಿಗಾಲದ ಅಧಿವೇಶನ ಬೆಳಗಾವಿಯಲ್ಲಿ ನಡೆಯೋದ್ರಿಂದ ಅಲ್ಲಿ ಸಾಮಾನ್ಯವಾಗಿ 2-3 ನಮಗೆ ಅಲ್ಲಿ ಕ್ಯಾಬಿನೆಟ್ ಮೀಟಿಂಗ್ಗಳು ಸಿಕ್ಕುತ್ತೆ.
ಸಿಗುತ್ತೆ.
ಸೊ ಮುಂದೆ ನಾವು ಕೂಡ ಹೇಳಿದ್ವಿ, ನಮ್ಮ ಭಾಗಕ್ಕೆ ಈ ರೀತಿ ಕ್ಯಾಬಿನೆಟ್ ಮೀಟಿಂಗ್ ಬೇಕು ಅಂತ ನಾವು ಮಾತನಾಡಿದಾಗ ಮಾನ್ಯ ಮುಖ್ಯಮಂತ್ರಿಗಳು ಮುಂಬರುವಂತ ದಿನದಲ್ಲಿ ಬಿಜಾಪುರಕ್ಕೆ ಮಾಡೋಣ ಅಂತ ಹೇಳಿದ್ದಾರೆ ಕ್ಯಾಬಿನೆಟ್ ಮೀಟಿಂಗ್.
Yeah, take it off.
So ಅಲ್ಲಿ ಕೂಡ ನಮ್ಮ ಭಾಗದಲ್ಲಿ ಏನೇನು ಉಳಿದಿದ್ದಾವೆ, ಪೆಂಡಿಂಗ್ ಇದಾವೆ ಅಂತ ಎಲ್ಲ ಒಂದು ಯೋಜನೆಗಳಿರ್ಬೋದು ಅಥವಾ ಕೆಲಸಗಳಿರ್ಬೋದು, ಆ ಭಾಗದಲ್ಲಿ ಮೀಟಿಂಗ್ ಆದಾಗ ನಾವು ಚರ್ಚೆ.
Yeah. This we can arrange that.
ಯಾಕಂದ್ರೆ ಬ್ಯಾಂಗ್ಳೂರ್ದಲ್ಲಿ ಕೂತ್ಕೊಂಡು ವಿಧಾನಸೌಧದಲ್ಲಿ ಇಡೀ ರಾಜ್ಯದ ಚಿಂತನೆಯನ್ನ ಮಾಡುವಂತ ಸಂದರ್ಭದಲ್ಲಿ ಆಯಾ ಭಾಗಕ್ಕೇನೆ ಹೋಗಿ ನಾವು ಈ ರೀತಿ ಸಚಿವ ಸಂಪುಟ ಸಭೆಯನ್ನ ಮಾಡಿ ಆ ಭಾಗಕ್ಕೆ ನಿರೀಕ್ಷೆಯಲ್ಲಿ ಇದ್ದಂಥ ಕೆಲಸಗಳನ್ನ ನಾವು ಮಾಡಿದ್ರೆ ಬಹಳಷ್ಟು ಅನುಕೂಲ ಆಗುತ್ತೆ, ಇನ್ನೂ ಜನರ ಮನೆ ಬಾಗಿಲಿಗೆ ಸರ್ಕಾರ ಹತ್ರವಾಗುತ್ತೆ ಅನ್ನುವಂಥ ಒಂದು ಉದ್ದೇಶದಿಂದ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ಈ ರೀತಿ ಸಭೆಯನ್ನು ಮಾಡ್ತಾ ಇದ್ದಾರೆ.
ಲೋಗೋ ಡೌನ್ ಮಾಡ್ರಪ್ಪ. ಕಾಲು ಸ್ವಲ್ಪ ಡೌನ್ ಮಾಡಿ ಸರ್.
ಈ ಸಭೆಯಿಂದ ಈ ಭಾಗದ ಜನರ ಬಹು ನಿರೀಕ್ಷಿತ ಕೆಲಸಗಳು ಆಗ್ತವೆ ಅನ್ನುವಂಥ ಒಂದು ಭರವಸೆ ನಮಗೆ ಕೊಟ್ಟಿದ್ದಾರೆ.
ನಿಮ್ಮ ಭಾಗಕ್ಕೆ ಏನಾದರೂ ಒಂದೊಂದು ಬೇಡಿಕೆ ಇಡ್ತೀರಾ ಮೇಡಮ್, ನಿಮ್ಮ ಭಾಗದಲ್ಲಿ ಮಾಡ್ಬೋದು?
ನಮ್ಮ ಭಾಗಕ್ಕೆ ಖಂಡಿತವಾಗ್ಲೂ ಉತ್ತರ ಕರ್ನಾಟಕ ಭಾಗಕ್ಕೆ ಬಹಳಷ್ಟು ಬೇಡಿಕೆಗಳಿದಾವೆ. ಆ ಭಾಗದಲ್ಲಿ ಪ್ರತಿ ವರ್ಷ ಚಳಿಗಾಲದ ಅಧಿವೇಶನ ಬೆಳಗಾವಿಯಲ್ಲಿ ನಡೆಯೋದ್ರಿಂದ ಅಲ್ಲಿ ಸಾಮಾನ್ಯವಾಗಿ 2-3 ನಮಗೆ ಅಲ್ಲಿ ಕ್ಯಾಬಿನೆಟ್ ಮೀಟಿಂಗ್ಗಳು ಸಿಕ್ಕುತ್ತೆ. ಸೊ ಮುಂದಿನ ನಾವು ಕೂಡ ಹೇಳಿದ್ವಿ, ನಮ್ಮ ಭಾಗಕ್ಕೆ ಈ ರೀತಿ ಕ್ಯಾಬಿನೆಟ್ ಮೀಟಿಂಗ್ ಬೇಕು ಅಂತ ನಾವು ಮಾತನಾಡಿದಾಗ ಮಾನ್ಯ ಮುಖ್ಯಮಂತ್ರಿಗಳು ಮುಂಬರುವಂತ ದಿನದಲ್ಲಿ ಬಿಜಾಪುರಕ್ಕೆ ಮಾಡೋಣ ಅಂತ ಹೇಳಿದ್ದಾರೆ ಕ್ಯಾಬಿನೆಟ್ ಮೀಟಿಂಗ್. ಸೊ ಅಲ್ಲಿ ಕೂಡ ನಮ್ಮ ಭಾಗದಲ್ಲಿ ಏನೇನು ಉಳಿದಿದ್ದಾವೆ, ಪೆಂಡಿಂಗ್ ಇದಾವೆ ಅಂತ ಎಲ್ಲ ಒಂದು ಯೋಜನೆಗಳಿರ್ಬೋದು ಅಥವಾ ಕೆಲಸಗಳಿರ್ಬೋದು, ಆ ಭಾಗದಲ್ಲಿ ಮೀಟಿಂಗ್ ಆದಾಗ ಮತ್ತೆ.